ನಾನು ಬೆಂಗಳೂರಲ್ಲಿ ಇದ್ದಿದ್ದು. ಪಾಪು ಸ್ವಲ್ಪ ನಡೀತಾ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ಐದು ವಾರ ನೀರು ಹಾಕ್ಸಿದ ಮೇಲೆ ಈ ಪಾಪು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ. ಓಕೆ.
ಇಲ್ಲಿ ಬಂದದ್ದು ಒಳ್ಳೇದಾಗಿದೆ.
ಪವಾಡ ಅಂತ ಹೇಳಿ.
ಹೌದು, ನಂಬಿಕೆ ಮುಖ್ಯ.
ಪವಾಡ ಬಸವನ ಸನ್ನಿಧಿಯಲ್ಲಿ ಪವಾಡ ಅಂತ ಹೇಳಿ.
ಹೌದು, ನಂಬಿಕೆ ಮುಖ್ಯ ಅಷ್ಟೆ.
ಹೌದು.
ಪ್ರೀ ಮೆಚೂರ್ಡ್ ಇದ್ದಾಗ ಮದರ್ಹುಡ್ಡಲ್ಲಿ ಒಂದು ತಿಂಗಳಿತ್ತು.
ಹಾಂ.
ಸೊ ಅಲ್ಲಿ ಅವಾಗ ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಆಯಿತು ಪಾಪು.
ಓ.
ಒಂಬೈನೂರು ಗ್ರಾಮ್ ಇದ್ದಿದ್ದು ಒಂದು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಆಯಿತು. ಸೊ ಅವ್ರ ಫಾಲೋ ಅಪ್ ಮೇಲೆ ಫಿಸಿಯೋಥೆರಪಿ ಕೊಟ್ವಿ, ಎಲ್ಲಿ ಬೆಂಗಳೂರಲ್ಲಿ ಆಸ್ತ್ರಾ ಕ್ಲಿನಿಕಲ್ಲಿ. ಅಲ್ಲಿ ಎರಡೂವರೆ ವರ್ಷ ಮಾಡಿಸಿದ ಮೇಲೆ ಸ್ವಲ್ಪ ಅವ್ರೇನೋ ಒಂಚೂರು ಸಮಸ್ಯೆ ಹಾಸ್ಪಿಟ್ಲದ್ದು ಏನಿತ್ತೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಬೆಂಗಳೂರು ಮೈಸೂರಿಗೆ ಬಂದ್ವಿ. ಮೈಸೂರಿಗೆ ಬಂದು ಆಯುಷಲ್ಲಿ ಇದ್ರದ್ದು ಬಗ್ಗೆ AYUSH All India Speech and ಇನ್ಸ್ಟಿಟ್ಯೂಟಲ್ಲಿ ಅಲ್ಲಿ ಬಂದ್ಬಿಟ್ಟು ಫಿಸಿಯೋಥೆರಪಿ ಸ್ಟಾರ್ಟ್ ಮಾಡಿಸಿದ್ವಿ.
ಆಯುರ್ವೇದಿಕ್. AYUSH, okay. ಹ್ಞೂ ಹ್ಞೂ.
ಆ ಫಿಸಿಯೋಥೆರಪಿ ಸ್ಟಾರ್ಟ್ ಮಾಡಿಸ್ತಾ ಮಾಡಿಸ್ತಾ ಆಯುರ್ವೇದಿಕ್ಕು ಮಾಡಿದ್ರು. ಅವಾಗ ಪಾಪು ಹನ್ನೊಂದು ತಿಂಗಳಿಗೆ ಕೂತ್ಕೊಂತು ತೆವಿತ್ ಹಿಂದಿಂದ ತೆವಿತಾ ಇತ್ತು.
ಅಷ್ಟೇ. ಹ್ಞೂ ಹ್ಞೂ
ಆಮೇಲೆ ಒಂದ್ಸತಿ ಹಿಂಗೆ ಇಲ್ಲಿ ಮೊಬೈಲಲ್ಲಿ ನಾವು ನೋಡ್ತಾ ಇದ್ವಿ.
ಹ್ಞೂ.
ಅವಾಗ ಒಂದ್ಸತಿ ನನ್ನ ಮಗಳನ್ನ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದು ಒಂದು ವಾರ ನಾನು ಬಂದ್ವಿ. ಎರಡನೇ ವಾರದಿಂದ ನನ್ನ ಮಗಳು ಕಂಟಿನ್ಯೂ ಬಂತು. ಎರಡನೇ ವಾರಕ್ಕೆ ಪಾಪು ಅಲ್ಲಿ ದೇವ್ರ ಮನೆ ಹತ್ರ ನಿಂತಿದ್ದ ಮಗು ಎದ್ದು ಬಂದ್ಬಿಟ್ಟಿದೆ.
ಓ, ಎಲ್ಲಿ?
ಈ ಮೈಸೂರಲ್ಲಿ ಈಗಿರೋ ಮನೆಯಲ್ಲಿ ನಾವು ಬೆಂಗಳೂರಿಂದ ಮೈಸೂರಿಗೆ ಬಂದು ಇಲ್ಲಿ ಶಿಫ್ಟ್ ಆದ್ವಿ.
ಒಳಗಡೆ. ಹಾಂ. ಓಕೆ. ಹಾಂ ಹಾಂ.
ಎರಡನೇ ವಾರಕ್ಕೆ ಮಗು ದೇವ್ರ ಮನೆ ಹತ್ರ ನಿಂತಿದ್ ಕೂತಿದ್ ಮಗು ಏನೋ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟು ಅಲ್ಲಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ. ಹಾಂ
ಮನೆಯಲ್ಲಿ ನನ್ನ ಮಗಳಿಗೂ ಆಶ್ಚರ್ಯ ಅಂದ್ರೆ ಹಂಗಿಂಗಲ್ಲ. ಅವಾಗಲೇ ವಿಡಿಯೋ ಮಾಡಿ ನಮಗೆಲ್ಲ ಫೋನ್ ಮಾಡಿ ಕಳಿಸಿದ್ವಿ.
ಹಾಂ.
ನಾವು Bengaluru daily up and down ಮಾಡ್ತಾ ಇದ್ದೀವಿ.
ಓಕೆ.
ಅವಾಗ ಈ ಥರ ಹಿಂಗೆ ಹೇಳಿದ್ಮೇಲೆ ಪಾಪ ಹಿಂಗೆ ಎದ್ದೋಡಾಡಿದೆ ಅಂದ ತಕ್ಷಣನೇ ಖುಷಿ ಆಗೋಗ್ಬಿಡ್ತು.
ಓಕೆ.
ಆಮೇಲೆ ತಿರುಗಿ ಕಂಟಿನ್ಯೂ ಐದು ವಾರ ಪೂಜೆ ಮಾಡಿ ಮತ್ತೆ ಇಲ್ಲಿ ಗೊತ್ತಿರ್ ನಮಗೆ ಏನು ಅನುಕೂಲ ಆಗಿದೆ ಹಂಗೆ ನಮ್ಮ ಅಳಿಯ ಅಳಿ ಅಂತ ಎಲ್ಲರಿಗೂ ಆಗ್ಲಿ ಅಂದ್ಬಿಟ್ಟು ಕರ್ಕೊಂಡು ಬರ್ತಾ ಇದೀವಿ, ಹೋಗ್ತಾ ಇದೀವಿ.